Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಲಕ್ಷ್ಮಿ ಬಗ್ಗೆ ಸ್ವಲ್ಪ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಈ ಅಮಾವಾಸ್ಯೆ ಪೌರ್ಣಮಿ ದಿನ ಮಾಡೋದೇ ತುಂಬಾನೇ ಒಳ್ಳೆಯದು. ಆದರೂ ಕೂಡ ಇವತ್ತು ಕೂಡ ಮಾಡ್ಬೋದು. ಈ ಲಕ್ಷ್ಮೀ ಪೂಜೆನ ಸಂಜೆ ಅಂದರೆ ಸಂಜೆ ಐದು ಗಂಟೆ ನಂತರ ಗೋಧೂಳಿ ಸಮಯದಲ್ಲಿ ಈ ಪೂಜೆನ ಮಾಡ್ಕೊಳ್ಳಿ. ನಾನು ಹೇಳೋ ಥರ ಪೂಜೆನ ಮಾಡಿ. ಯಾರಿಗೆಲ್ಲ ತುಂಬ ಪ್ರಾಬ್ಲಮ್ ಇದೆ, ಧನ ಲಾಭ ಅಂದರೆ ಹಣಕಾಸಿನ ಪ್ರಾಬ್ಲಮ್ ಇದೆ, ಅವರಿಗೆ ಖಂಡಿತ ಪರಿಹಾರ ಆಗುತ್ತೆ. ಈ ಪೂಜೆನ ಅಮಾವಾಸ್ಯೆ ಮತ್ತು ಪೌರ್ಣಮಿ ದಿನ ಮಾಡೋದಂತೂ ತುಂಬಾ ಒಳ್ಳೆಯದು. ಆದರೂ ಕೂಡ ಶುಕ್ರವಾರ ಕೂಡ ಮಾಡ್ಕೋಬೋದು. ಬನ್ನಿ ನೋಡೋಣ ಯಾವ ರೀತಿ ಲಕ್ಷ್ಮೀ ಪೂಜೆನ ಮಾಡಬೇಕು ಅನ್ನೋದನ್ನು. ಈ ದಿನ ಮುಖ್ಯವಾಗಿ ನಿಮಗೆ ಹಣದ ದಾರಿದ್ರ್ಯ ನಿವಾರಣೆ ಆಗಬೇಕು ಅಂತಂದರೆ, ಹಣದ ವೃದ್ಧಿ ಮಾಡ್ಕೊಳ್ಬೇಕು ಅಂದರೆ ಇವತ್ತು ಲವಂಗದಿಂದ ಮಾಡಿಕೊಳ್ಳುವಂತಹ ಅದ್ಭುತವಾದಂತಹ ಪರಿಹಾರವನ್ನು ಇವಾಗ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ಈ ಮಾಹಿತಿ ಬೇಕು ಅಂದರೆ ಒಂದು ಲೈಕ್ ಮಾಡಿ. ಓಕೆ, ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚಿಕ್ಕ ಪರಿಹಾರ ಅಂತಾನೆ ಅನ್ಬೋದು. ಅಂದರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವ ಈ ಪರಿಹಾರ ಅದ್ಭುತವಾದ ಕೆಲಸ ಮಾಡುತ್ತದೆ. ನೀವು ಈ ಪರಿಹಾರ ಮಾಡಿಕೊಂಡ ನಂತರ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಬದಲಾವಣೆ ಆಗ್ತಾ ಇದೆ ಮನೆಯಲ್ಲಿ, ಹಣದ ಅಭಿವೃದ್ಧಿ ಕೂಡ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಕೆಲವೊಮ್ಮೆ ನಾವು ಜೀವನದಲ್ಲಿ ತಿಳಿದು ತಿಳಿಯದೇನೋ ಒಂದಷ್ಟು ತಪ್ಪುಗಳನ್ನು ಮಾಡಿ ಬಿಟ್ಟಿರ್ತೀವಿ. ನಮ್ಮ ಗಮನಕ್ಕೆ ಬರದ, ಅರಿವಿಗೆ ಬರದೆ ನಾವು ಸಾಕಷ್ಟು ತಪ್ಪುಗಳನ್ನು ಮಾಡಿಬಿಡ್ತೀವಿ. ಮನುಷ್ಯ ಸಹಜ ಗುಣ. ಆದರೆ ತಿಳಿದು ತಿಳಿದು ಕೂಡ ಯಾವತ್ತೂ ತಪ್ಪು ಮಾಡಬಾರ್ದು. ತಿಳಿದು ಮಾಡಿ ತಿಳಿ ತಿಳಿದೇ ಮಾಡದೇ ಇರುವಂತಹ ತಪ್ಪಿಗೆ ದೇವರಲ್ಲಿ ಅಷ್ಟೊಂದು ಶಿಕ್ಷೆ ಇರೋದಿಲ್ಲ. ಆದರೆ ತಿಳಿದು ಮಾಡಿದರೆ ಕೆಲವೊಮ್ಮೆ ಆ ತಪ್ಪುಗಳಿಗೆ ಶಿಕ್ಷೆ ಇದ್ದೇ ಇರುತ್ತದೆ. ಅದರಲ್ಲೂ ಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗಿ ಬಿಡ್ತೀರಾ ಅಂತ ಅಂದರೆ ಈ ತಾಯಿ ನಮ್ಮ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಲೋದಿಲ್ಲ. ಹಾಗಾಗಿ ಇವತ್ತು ತಿಳಿಸಿಕೊಡುವಂತಹ ಈ ಪರಿಹಾರ ಮುಖಾಂತರ ನೀವು ಮಾಡಿಕೊಂಡರೆ ತುಂಬಾನೇ ಅನುಕೂಲ ಆಗುತ್ತೆ. ಒಂದು ತಪ್ಪುಗಳನ್ನು ಮಾಡಿದರೆ ಕೂಡ ಅವೆಲ್ಲವನ್ನು ಸರಿಯಾಗಿ ಹಣಕ್ಕೆ ಬಂದಿರುವಂತಹ ದಾರಿದ್ರ್ಯವನ್ನು ಹೋಗಲಾಡಿಸಿಕೊಳ್ಳಬಹುದು. ಭೂಮಿ ಮೇಲೆ ಒಂದು ಒಳ್ಳೆಯ ಜೀವನವನ್ನು ಸಾಗಿಸಬೇಕು ಅಂದರೆ ಮುಖ್ಯವಾಗಿ ಹಣ ಬೇಕು. ಹಣದ ಸ್ವರೂಪ ಲಕ್ಷ್ಮೀ ದೇವಿ ಅಂತಾನೆ ಹೇಳ್ಬೋದು. ಲಕ್ಷ್ಮೀ ದೇವಿ ಎಂಥವರ ಮನೆಯಲ್ಲಿ ಇರ್ತಾಳೆ ಅಂದರೆ ಎಲ್ಲಿ ಸ್ವಚ್ಛತೆ ಇರುತ್ತೆ, ಭಕ್ತಿ ಭಾವ ಎಲ್ಲಿ ಇರುತ್ತೆ, ಗೌರವ ಎಲ್ಲಿ ಇರುತ್ತೆ, ಅಲ್ಲಿ ಜೀವನವನ್ನು ಸರಿ ರೀತಿಯಲ್ಲಿ ಸಾಗಿಸಿಕೊಂಡು ಹೋಗ್ತಾನೆ ಇರ್ತೀವಿ. ಅಂತಹ ಮನೆಯಲ್ಲಿ ಮಾತ್ರ ಲಕ್ಷ್ಮೀ ದೇವಿಯ ಅನುಗ್ರಹ ಆಗೋದು, ಅಂದರೆ ಲಕ್ಷ್ಮೀ ದೇವಿ ಕಾಲಿಡೋದು ಅಂತ ಶಾಸ್ತ್ರ ಪುರಾಣಗಳಲ್ಲಿ ಪುಣ್ಯ ಕಥೆಗಳಲ್ಲಿ ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಕೆಲವೊಮ್ಮೆ ಏನು ಮಾಡುತ್ತಿದ್ದೀವಿ ಅಂತ ಹಣದ ಹಣದ ಅಂದರೆ ಏನು ಮಾಡ್ತಾ ಇದ್ದೀವಿ, ಎಲ್ಲಿ ಅಂದರೆ ಹಣ ಇಟ್ಟು ಬಿಡ್ತೀವಿ, ಎಲ್ಲಿ ಅಂದರೆ ಅಲ್ಲಿ ಹಣ ಇಟ್ಟು ಬಿಡ್ತೀವಿ. ಮತ್ತೆ ಕಾಯಿನ್ಗಳನ್ನು ಮನೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಕೆಲವರ ಮನೆಯಲ್ಲಿ ಹಾಗಾಗಿ ಎಲ್ಲೆಲ್ಲೋ ಎಸೆದಿರ್ತಾರೆ. ಹಾಸಿಗೆ ಕೆಳಗಡೆ ಇಟ್ಟಿರಬಹುದು, ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಇಟ್ಟು ಬಿಡೋದು, ಆ ಕಡೆ ಒಂದಷ್ಟು ಕಾಯಿನ್ಗಳು, ಈ ಕಡೆ ದುಡ್ಡು ಎಲ್ಲ ಹಾಸಿಗೆ ಕಾಲಡಿ ಎಲ್ಲ ಕಾಯಿನ್ಗಳು ಆಗಲಿ ಯಾವುದೇ ಕಾರಣಕ್ಕೂ ದುಡ್ಡನ್ನು ಇಡಬೇಡಿ, ಬಿದ್ದಿರುತ್ತೆ. ಕೆಲವೊಮ್ಮೆ ಒಂದು ಇನ್ನೂ ಒಂದು ಏನಾಗುತ್ತೆ ಅಂತ ಅಂದರೆ, ಈಗ ನಾವು ಹಣ ತಿಳಿದು ಅಂದರೆ ಹಣದ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಕಾಯಿನ್ಗಳು ಬಿದ್ದು ಹೋಗಿಬಿಡುತ್ತೆ ಕೆಳಗಡೆ, ಅದು ಎಲ್ಲೋ ಒಂದು ಮೂಲೆಯಲ್ಲಿ ಸೇರಿಕೊಂಡಿರುತ್ತೆ. ಈ ಸೋಫಾ ಕೆಳಗಡೆ ಆಗಿರಬಹುದು, ಟಿ ವಿ ಕೆಳಗಡೆ ಎಲ್ಲೋ ಒಂದು ಒಂದು ಹಾಗಾಗಿ ಅದನ್ನು ತೆಗೆದು ಅಲ್ಲೇ ಬಿಟ್ಟು ಬಿಟ್ಟಿರ್ತೀವಿ. ಇದು ಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗುತ್ತೆ. ಅದು ಸಹ ಸಣ್ಣ ಪುಟ್ಟ ತಪ್ಪು ಅಂತಾನೆ ನಾವು ಅನ್ನಬಹುದು. ಈ ಒಂದು ತಪ್ಪು ನಮ್ಮ ಜೀವನದಲ್ಲಿ ವಿಪರೀತವಾದಂತಹ ದಾರಿದ್ರ್ಯವನ್ನು ತಂದು ಬಿಡುತ್ತೆ. ಯಾವಾಗಲೂ ಹಣದ ಚಲಾಪಿಲಿಯಾಗಿ ಎಲ್ಲೆಂದರಲ್ಲಿ ಬಿಸಾಡಬಾರದು. ಹಣನ ನಾವು ಎಷ್ಟು ಅಂದರೆ ಈ ಕ್ಷಣ ಬಿದ್ದರೂ ಕೂಡ ಅದನ್ನು ನಮಸ್ಕಾರ ಮಾಡಿಕೊಂಡು ಎತ್ತಿಟ್ಟುಕೊಳ್ಳಬೇಕು. ಹಣ ಇಡುವಂಥ ಜಾಗದಲ್ಲೇನೆ ಇಡಬೇಕು. ಎಲ್ಲೋ ಅಂಗಡಿಗೆ ಹೋಗಿರ್ತೀವಿ, ಒಂದು ಕಡೆ ಅಂದರೆ ಒಂದು ಮೂಲೆಯಲ್ಲಿ ತಂದು ಚೇಂಜ್ ಅನ್ನೋದು ಉಳ್ಕೊಂಡಿರುತ್ತೆ, ಅದನ್ನು ಕೂಡ ಎಲ್ಲೋ ಒಂದು ಕಡೆ ಎಸಿತೀವಿ. ಈ ರೀತಿ ಕಾಯಿನ್ಸ್ ಆಗಲಿ ದುಡ್ಡಾಗಲಿ ಒಂದು ಕಡೆ ಬಿಸಾಕಿದ್ರೆ ನಿಜಕ್ಕೂ ಅದು ಘೋರವಾದ ಅಪರಾಧ ಅಂತಾನೆ ಅನ್ನಬಹುದು. ಲಕ್ಷ್ಮಿಯ ದೃಷ್ಟಿಯಲ್ಲಿ ಅದು ಘೋರವಾದ ಅಪರಾಧ. ಏನಾಗುತ್ತೆ ಅಂದರೆ ದಿನದಿಂದ ದಿನಕ್ಕೆ ನಮ್ಮ ಹತ್ತಿರ ಇರುವಂತಹ ಹಣ ಕ್ಷೀಣಿಸುತ್ತಾ ಬರುತ್ತೆ. ಹಣವನ್ನು ವೃದ್ಧಿಸಬೇಕಾದಂತಹ ಲಕ್ಷ್ಮಿ ಹಣವನ್ನು ತಗ್ಗಿಸಿ ತಗ್ಗಿಸುತ್ತಾ ಬಂದು ಬಿಡ್ತಾಳೆ. ಈ ಕಾರಣಗಳಿಂದ ನಮಗೆ ಬಡತನ ಉಂಟಾಗುತ್ತಾ ಇರುತ್ತೆ, ಸಾಲ ಬಾಧೆಗಳು ಉಂಟಾಗುತ್ತೆ. ಕೆಲವೊಮ್ಮೆ ಅನಿವಾರ್ಯ ಕಾರಣ ಅಂದ್ರೆ ಹಣ ಬೇಕು ಬೇಕಾಗಿರುತ್ತೆ. ಈ ಹಣ ಒಂದು ರೂಪಾಯಿನೇ ಆಗಲಿ ನಮ್ಮ ಕೈಗೆ ದೊರಕುವುದಿಲ್ಲ, ಸಾಲ ಕೂಡ ದೊರಕುವುದಿಲ್ಲ. ಅಂತಹ ಒಂದು ನಿಮಗೆ ಸಿಚುಯೇಷನ್ ಬಂದಾಗ ಸಾಧ್ಯತೆ ಕೂಡ ಇರುತ್ತೆ. ಇದು ಯಾವುದು ಆಗಬಾರದು. ಹಣ ನಮ್ಮ ಕೈಯಲ್ಲಿ ನಾವು ದುಡಿದಂತಹ ಹಣ, ಶ್ರಮಪಟ್ಟು ಬೆವರು ಸುರಿಸಿ ದುಡಿದಿರುತ್ತೇವೆ. ಆ ಹಣ ಹೀಗೆ ವ್ಯಯವಾಗುವುದಕ್ಕೆ ಯಾವತ್ತೂ ಬಿಡಬಾರದು. ಈ ಹಣ ನಮ್ಮ ಅನಿವಾರ್ಯತೆಗಳನ್ನು ಮುಗಿಸಿ ಇನ್ನೂ ಕೂಡ ಉಳಿತಾಯ ಬೇಕು, ಉಳಿತಾಯ ಆಗಬೇಕು. ಈ ರೀತಿಯಾಗಿ ಆಗಬೇಕು, ಹಣ ವೃದ್ಧಿ ಆಗಬೇಕು. ಎಲ್ಲೆಲ್ಲೋ ಸ್ಟಾಕ್ ಅಂದ್ರೆ ಎಲ್ಲೆಲ್ಲೋ ದುಡ್ಡು ಎಸಿಬಾರದು. ಈ ರೀತಿಯಲ್ಲಿ ಮಾ ಈ ರೀತಿ ಎಲ್ಲ ಮಾಡಬೇಕು ಅಂದ್ರೆ ನೀವು ಹಣ ಕೈತಪ್ಪಿ ಹೋಗುತ್ತೆ, ಕಳ್ಳತನ ಆಗ್ಬಿಡುತ್ತೆ, ಜ ಬೇಜವಾಬ್ ಬೇಜವಾಬ್ದಾರಿತನದಿಂದ ಹಣವನ್ನು ಕಳೆದುಕೊಂಡು ಬಿಡ್ತೀವಿ. ಈ ರೀತಿ ಲಕ್ಷ್ಮಿ ಕೋಪಕ್ಕೆ ಗುರಿಯಾದಂತಹ ಸಂದರ್ಭದಲ್ಲಿ ಇವೆಲ್ಲ ಕೂಡ ನಮಗೆ ಆಗ್ತಾನೆ ಇರುತ್ತೆ. ಅಂದ್ರೆ ಒಂದು ಕಾಯಿನ್ ಬಿದ್ದೋದ್ರೂ ಏನೋ ಒಂದು ಕಾಯಿನ್ ಇದಾದ್ರೆ ಏನಪ್ಪಾ ಅಂತ ನಾವು ಯೋಚನೆ ಮಾಡ್ತೀವಿ. ನೂರು ರೂಪಾಯಿ ಬೆಲೆ ಅಂದ್ರೆ ಕೊಡ್ತೀವಿ, ಒಂದು ರೂಪಾಯಿಗೆ ಬೆಲೆ ನಾವು ಅಷ್ಟು ಕೊಡೋಲ್ಲ. ಆದ್ಯತೆ ಮಹಾಲಕ್ಷ್ಮಿಗೆ ಕಾಯಿನ್ಸ್ ಅಂದ್ರೆ ತುಂಬಾನೇ ಇಷ್ಟ. ಎಷ್ಟು ಚೆನ್ನಾಗಿ ಕಾಯಿನ್ಸನ್ನು ನಾವು ಶೇಖರಣೆ ಮಾಡಿ ಇಟ್ಕೋತೀವೋ ಅಷ್ಟು ನಾವು ತುಂಬಾನೇ ಹಣ ಗಳಿಸಬಹುದು. ಅಂದ್ರೇನೆ ಈ ತಾಯಿ ಒಲಿದು ಬರ್ತಾಳೆ. ಹಣಕ್ಕೆ ಗೌರವಿಸುವುದು ಬಹಳ ಮುಖ್ಯ. ಯಾವಾಗಲೂ ಅಷ್ಟೇ ಶುಕ್ರವಾರ ದಿನ ಹಣ ಇಡುವಂತಹ ಜಾಗದಲ್ಲಿ ಒಂದಷ್ಟು ಸುಗಂಧ ದ್ರವ್ಯಗಳನ್ನ ಮತ್ತೆ ಈ ಗಂಧದ ಎಣ್ಣೆ ಇರುತ್ತದಲ್ಲ, ಇರು ಈ ಥರದ್ದೆಲ್ಲ ಇರುತ್ತೆ. ಅಂದ್ರೆ ರೋಸ್ ವಾಟರ್ ಇರುತ್ತೆ, ಅದನ್ನು ಪ್ರೋಕ್ಷಣೆ ಮಾಡಿ ಇಟ್ಟುಕೊಳ್ಳಬೇಕು. ಅಂದರೆ ಘಮಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಈ ರೀತಿಯಾಗಿ ಲಕ್ಷ್ಮಿಯಲ್ಲಿ ಕೂತಿರ್ತಾಳೆ ಅಂತ ಹೇಳಲಾಗುತ್ತೆ. ಲವಂಗದಿಂದ ಈ ಏಲಕ್ಕಿಯಿಂದ ಈ ಚಕ್ಕೆಯ ಪರಿಮಳ, ಏಲಕ್ಕಿಯ ಪರಿಮಳ ಅಂದರೆ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರೀತಿ. ಒಟ್ಟಾರೆಯಾಗಿ ಈ ಮಸಾಲದ ವಾಸನೆ ಅಂದರೆ ಲಕ್ಷ್ಮಿಗೆ ಬಹಳ ಇಷ್ಟವಾಗುತ್ತೆ. ಈ ಮಸಾಲ ಪದಾರ್ಥಗಳನ್ನು ಲಕ್ಷ್ಮಿ ಅಂತಹ ಜಾಗದಲ್ಲಿ, ಲಕ್ಷ್ಮಿ ಇರುವಂತಹ ಜಾಗದಲ್ಲಿ ನೆಲೆಯಿರುತ್ತಾಳೆ ಅಂತಾನೆ ಇಲ್ಲಿ ಹೇಳಲಾಗುತ್ತೆ. ಲವಂಗವನ್ನು ಉಪಯೋಗಿಸಿಕೊಂಡು ಈ ತಂತ್ರವನ್ನು ಮಾಡಿಕೊಳ್ಳಿ. ಯಾಕೆ ಅಂದರೆ ಸುಗಂಧ ದ್ರವ್ಯಕ್ಕಾಗಲಿ ಮಸಾಲ ಪದಾರ್ಥಗಳಿಗಾಗಲಿ ಲಕ್ಷ್ಮಿ ಒಲಿದು ಬರ್ತಾಳೆ. ತಂತ್ರಗಾರಿಕೆಯನ್ನ ಇದರಿಂದ ನಾವು ಮಾಡಿಕೊಂಡರೆ ಅಂದರೆ ಖಂಡಿತವಾಗಿಯೂ ಲಕ್ಷ್ಮಿಯ ಅನುಗ್ರಹ ಸುಲಭವಾಗಿ ಸಿಗುತ್ತೆ. ಹಣಕ್ಕೆ ಬಂದಿರುವ ದಾರಿದ್ರ್ಯಗಳು ಧ್ವಂಸವಾಗುತ್ತೆ. ತಾಯಿ ನಮ್ಮನ್ನು ಕ್ಷಮಿಸಿಬಿಟ್ಟು ನಮಗೆ ನಮ್ಮ ಮನೆಗೆ ಕಾಲಿಟ್ಟು ನಮಗೆ ಭೋಗ ಭಾಗ್ಯಗಳನ್ನು ಕರಿಸು ಕರುಣಿಸುತ್ತಾಳೆ. ಲಕ್ಷ್ಮಿಯ ಅನುಗ್ರಹ ಒಮ್ಮೆ ಆಯಿತು ಅಂದರೆ ಅಂತಹ ಮನೆಯಲ್ಲಿ ಸುಖ ಸಂತೋಷ ಸೌಭಾಗ್ಯಕ್ಕೆ ಕೊರತೆನೇ ಇರೋದಿಲ್ಲ. ಹಾಗಾಗಿ ತಪ್ಪದೇ ಈ ದಿನ ರಾತ್ರಿ ಮಲಗುವ ಮುನ್ನ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳಿ. ಅದ್ಭುತವಾಗಿ ಜೀವನ ಬದಲಾಗುತ್ತೆ. ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆ ಇರುತ್ತೆ. ಕೋಟಿ ಕೋಟಿ ಹಣ ನಿಮ್ಮನ್ನು ಹುಡಿಕೊಂಡು ಬರುತ್ತೆ. ಶ್ರೀಮಂತಿಕೆಯ ಜೀವನ, ಒಟ್ಟಾರೆ ಬಡತನ ದಾರಿದ್ರ್ಯ ಎಲ್ಲ ಎಲ್ಲ ನಿರ್ಮೂಲನವಾಗಿ ಈ ದಿನ. ಇನ್ನೇನು ಬೆಳಗಿನ ಪೂಜೆ ಅಂದರೆ ಸಂಜೆ ಪೂಜೆ ಯಥಾ ಪ್ರಕಾರ ನೀವು ಮಾಡಿಕೊಂಡಿರ್ತೀರ. ಶುಕ್ರವಾರದ ಪೂಜೆ ಮನೆಯಲ್ಲಿ ದೇವರ ಅಂದರೆ ಲಕ್ಷ್ಮಿಯ ಆರಾಧನೆ ಈ ಪ್ರಕಾರದಲ್ಲಿ ನೀವು ಮಾಡಿ ವಿಧಿವಿಧಾನಗಳನ್ನು ಅನುಸರಿಸ ಅನುಸರಿಸಿಕೊಂಡು ಬಂದಿರ್ತೀರ. ಈ ರೀತಿಯಲ್ಲಿ ಮಾಡಿದರೆ ಈ ವಿಚಾರದಲ್ಲಿ ಒಂದು ಹಿರಿಕರು ಯಾವ ರೀತಿ ಅನುಸರಿಸಿಕೊಂಡು ಬಂದಿರುತ್ತಾರೋ ಅದನ್ನೇ ನೀವು ಕೂಡ ಮಾಡಬೇಕು. ಬೇರೆ ಬೇರೆ ಬದಲಾವಣೆಗಳು ಮಾಡಬಾರದು, ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸಿಗೆ ತಾಕಿ ಇದರಲ್ಲಿ ಏನಾದರೂ ಒಂದು ಬದಲಾವಣೆ ಮಾಡಬೇಕು ಅಂತ ಅಂದರೆ ಈ ರೀತಿ ನೀವು ಮಾಡಬಾರದು. ಅಂದರೆ ಏನಾದರೂ ಅನಿಸಿದಂತಹ ಸಂದರ್ಭದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಬೇಕು. ಇನ್ನೇನು ಎಲ್ಲ ಕಲೆ ಕೆಲಸ ಕಾರ್ಯಗಳೆಲ್ಲ ಮುಗಿಸಿ ಮಲಗುವಂತಹ ಸಂದರ್ಭದಲ್ಲಿ ಇದೆ ಅನ್ನುವಾಗ ಒಂದು ಚಿಕ್ಕದಾದಂತಹ ಅಂದರೆ ಎಲ್ಲರೂ ಮಲಗಿರಬೇಕು, ರಹಸ್ಯವಾಗಿ ಇದನ್ನು ನೀವು ಮಾಡಬೇಕು. ಹಣ ಹಣದ ಸಂಬಂಧಪಟ್ಟ ಒಂದು ತಂತ್ರವಾಗಿರುವುದರಿಂದ ರಾತ್ರಿ ಸಮಯ ಅಮೃತಗಳಿಗೆ ಇರುತ್ತೆ. ಸಾಯಂಕಾಲ ರಾತ್ರಿ ಎಲ್ಲರೂ ಅಂದರೆ ಮಲಗಿ ಪ್ರಶಾಂತವಾದಂತಹ ಒಂದು ಸಮಯ ಅಂದರೆ ಹನ್ನೆರಡು ಗಂಟೆಯ ಒಳಗಡೆ ಮತ್ತು ಹತ್ತು ಗಂಟೆಯ ಮೇಲೆ ಈ ಸಮಯದಲ್ಲಿ ಈ ತಂತ್ರವನ್ನು ಮಾಡಿ ಒಂದು ನೀವು ಆದಷ್ಟು ಈ ಕೆಂಪು ಬಟ್ಟೆ ಅಥವಾ ಒಂದು ಹಳದಿ ಕಲರ್ ಬಟ್ಟೆಯನ್ನ ವಸ್ತ್ರವನ್ನು ತಗೊಳ್ಳಿ. ಮತ್ತೆ ನೀವು ಇದನ್ನ ಮುಂಚೆ ಮುಂಚೆನೆ ಸ್ವಲ್ಪ ನೀರಿನಲ್ಲಿ ತೊಳೆದು ಇಟ್ಟಿರಿ. ಮತ್ತೆ ಈ ಬಟ್ಟೆಯನ್ನು ಒಂದು ಕಾಟನ್ ಬಟ್ಟೆ ಬಟ್ಟೆನೇ ತಗೊಳ್ಳಿ. ಆದಷ್ಟು ಒಂದು ಬ್ಲೌಸ್ ಪೀಸ್ ಯಾವುದಾದರೂ ಆದಷ್ಟು ಕೆಂಪು ಅಥವಾ ಹಳದಿ ಎರಡರಲ್ಲಿ ಒಂದು ಬಟ್ಟೆನ ತಗೊಳ್ಳಿ. ಒಟ್ಟಾರೆಯಾಗಿ ನೀವು ಈ ಬಟ್ಟೆ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಚಿ ಒಂದು ರೂಪಾಯಿ ಕಾಯಿನ್ ನಾಣ್ಯವನ್ನು ಇಡಿ. ಮತ್ತೆ ನೀವು ನೀವು ಈ ಐದು ಲವಂಗವನ್ನು ಇಡಿ. ಮತ್ತೆ ಐದು ಏಲಕ್ಕಿಯನ್ನು ಇಟ್ಟು ಅರಿಶಿಣ ಕುಂಕುಮ ಇಟ್ಟು ನೀವು ಇದಕ್ಕೆ ಹೂವನ್ನು ಇಡಿ. ಮತ್ತೆ ಇದನ್ನು ನೀವು ಒಂದು ಗಂಟನ್ನಾಗಿ ಕಟ್ಟಿ ಕೈಯಲ್ಲಿ ಎರಡೂ ಕೈಯನ್ನು ಜೋಡಿಸಿ ಕೈಯಲ್ಲಿ ಇದನ್ನು ಕೈ ಮುಗಿದು ಭಕ್ತಿಯಿಂದ ಹಿಡ್ಕೊಳ್ಳಿ. ಲಕ್ಷ್ಮೀ ದೇವಿಯ ಹತ್ತಿರ ಫೋಟೋ ಮುಂದೆ ಫಸ್ಟ್ ಇಟ್ಟು ನಂತರ ನೀವು ಕೈಯಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ತೊಲಗಿ ಹೋಗಲಿ ಅಂತ ಸಂಕಲ್ಪ ಮಾಡಿ. ಈ ಪರಿಹಾರ ನನಗೆ ಸಿದ್ಧಿಸಲಿ, ಇದರಿಂದ ನಾನು ಸಂಕಷ್ಟಗಳು ದೂರವಾಗಲಿ, ಹಣಕಾಸು ವೃದ್ಧಿಯಾಗಲಿ ಅಂತ ನೀವು ಹೇಳ್ಕೊಂಡು ಅದನ್ನು ನಿಮ್ಮ ಬೀರುವಿನಲ್ಲಿ ಇಟ್ಕೋಬೇಕು. ಮತ್ತೆ ಹೀಗೆ ಇಟ್ಕೊಂಡ ನಂತರ ಇದು ನಿಮಗೆ ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ಇದನ್ನು ಇಟ್ಕೊಳ್ಳಿ. ನಂತರ ಇದು ನೀವು ಮುಂದಿನ ಅಮಾವಾಸ್ಯೆ ಬರೋ ತನಕವೂ ನೀವು ಮನೆಯಲ್ಲಿ ಇಟ್ಕೊ ಇಟ್ಕೊಂಡು ಇದನ್ನು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ತರಹದ ಕಷ್ಟ ಕಾರ್ಪಣ್ಯಗಳು ಎಲ್ಲ ನಿರ್ಮೂಲನೆಯಾಗಿ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಇದನ್ನು ನೀವು ನೀರಿನಲ್ಲಿ ಬೇಕಾದರೂ ಬಿಡಬಹುದು, ಮತ್ತೆ ಯಾವುದೇ ಹಸಿರು ಗಿಡಗಳಿಗೆ ಹಾಕಿ. ಬಟ್ ಈ ಕೆಲಸವನ್ನ ನೀವು ರಾತ್ರಿ ಹತ್ತು ಗಂಟೆ ಮೇಲೆ ಮಾಡಬೇಕಾಗುತ್ತೆ. ಎಲ್ಲರೂ ಮಲಗಿರ್ಬೇಕು. ಮನೇಲೂ ಕೂಡ ನೀವು ಈ ಕೆಲಸ ಮಾಡೋದನ್ನ ಯಾರೂ ನೋಡಬಾರ್ದು, ಯಾರ ಕಣ್ಣಿಗೂ ಬೀಳಬಾರ್ದು. ಆ ರೀತಿ ನೀವು ಈ ಗಂಟನ್ನು ಕಟ್ಟಿ ನಿಮ್ಮ ದುಡ್ಡು ಇಡೋ ಜಾಗದಲ್ಲಿ, ಒಡವೆ ದುಡ್ಡು ಎಲ್ಲಿ ಇಡ್ತೀರೋ ಅಲ್ಲಿ ಇದನ್ನು ಇಟ್ಟಿ ಇಡಿ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ಈ ರ ಈ ರೀತಿ ಮಾಡ್ಕೊಂಡು ಬನ್ನಿ. ಖಂಡಿತ ನಿಮಗೆ ಹಣದ ಸಮಸ್ಯೆ ಎಲ್ಲ ಪರಿಹಾರ ಆಗಿ ಧನಲಾಭ ಧನಲಾಭವಾಗುತ್ತೆ ಮತ್ತು ಲಕ್ಷ್ಮಿಯ ಆಗಮನವಾಗುತ್ತೆ. ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಈ ಚಿಕ್ಕ ವಿಷಯನ ನೀವು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್. ಈ ಶುಕ್ರವಾರ ನೀವು ಈ ಕೆಲಸನ ಮಾಡಿ. ಅಂದರೆ ನಾವು ಪೌರ್ಣಮಿ ಅಮಾವಾಸ್ಯೆಯಲ್ಲಿ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಇಲ್ಲ ಅನ್ನೋರು ಪ್ರತಿ ಶುಕ್ರವಾರ, ಯಾವ ಶುಕ್ರವಾರ ಒಂದು ಶುಕ್ರವಾರ ನಾವು ಈ ಕೆಲಸನ ಮಾಡ್ಕೋಬೋದು. ಓಕೆ, ಮತ್ತೆ ಸಿಗ್ತೀನಿ. Bye friends.